ಎಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರಗಳು. ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಹೆಸರು?
ಸೌರಭ್ ಮಹಾವೀರ್ ಕೇಮನ್.
ಸೌರಭ್.
ಸೌರಭ್.
ಓಕೆ, ನಿಮ್ಮ ಡಿಸ್ಟಿಕ್ ಯಾವ್ದಿದು?
ಬೆಳಗಾವಿ.
ಬೆಳಗಾವಿ.
ಹಾಂ.
ನಿಮ್ಮ ತಾಲೂಕು?
ಅಥಣಿ ಸರ್.
ನಿಮ್ಮ ಪಂಚಾಯತಿ ಯಾವ್ದು ಬರುತ್ತೆ ಇದು?
ಸೇಗುಣಸಿ ಬರ್ತದೆ ಸರ್.
ಸೆಗುಣ್ಸಿ.
ಹಾಂ.
ಓಕೆ, ನಿಮ್ಮನ್ನು ಭೇಟಿಯಾಗೋದು ತುಂಬ ಸಂತೋಷ ಅನಿಸ್ತಿದೆ.
ಹೌದು ಸರ್.
ಓಕೆ, ನಾವು ಬೆಂಗಳೂರಿಂದ ಮೈಕ್ರೋಬಿ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಿಂದ ಬಂದಿರ್ತೇವೆ.
ಹಾಂ.
ನಾವು ಡಾಕ್ಟರ್ ಸಾಯಿಲ್ ಅನ್ನ ನಾವು ನಿಮಗೆ ಬೆಳೆಗಳಿಗೆ ಕೊಡ್ತೇವೆ.
ಹಾಂ, ಹೌದು.
ಅದರದ್ದೆಲ್ಲ ತುಂಬ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಇವತ್ತು ಕೊಡ್ಲಿಕ್ಕೆ ಬಂದಿದ್ದೇವೆ. ಮತ್ತು ಇವತ್ತು ನಾವಿಲ್ಲಿ ಮಣ್ಣಿನ ಪರೀಕ್ಷೆ ಮಾಡಿ ಮಣ್ಣಿನ ಗುಣಧರ್ಮಗಳನ್ನು ನಿಮಗೆ ಮಾರ್ಗದರ್ಶನ ಮಾಡಲಿಕ್ಕೆ ಇವತ್ತು ಇಲ್ಲಿದ್ದೀವಿ.
ಹಾಂ ಸರ್.
ಓಕೆ, ಇಲ್ಲಿ ಎಷ್ಟು ಎಕರೆ ಮಾಡಿದ್ದೀರಾ ಇದು ಕಬ್ಬು?
ಸರ್, ಇದು 1 ಎಕರೆ ಇದೆ ಸರ್.
1 ಎಕರೆ.
ಹಾಂ.
ಯಾವುದು ಇದು ನಿಮ್ಮ ತಳಿ ಯಾವುದು?
ಸಂಜೀವಿನಿ ಸರ್.
ಸಂಜೀವಿನಿ. ಓಕೆ, ನಿಮ್ಮ ಏನಾದರೂ ಸಮಸ್ಯೆ ಇದೆಯಾ ಇಲ್ಲಿ?
ಏನಿಲ್ಲ ಸರ್, ಏನಿಲ್ಲ.
ಏನಿಲ್ಲ. ನಿಮ್ಮದು ಮಣ್ಣಿನಲ್ಲಿ ನಿಮಗೆ ಇಳುವರಿ ಎಲ್ಲ ಕರೆಕ್ಟಾಗಿ ಹೆಚ್ಚು ಬರ್ತಾ ಇದೆ. ಎಷ್ಟು ಬರ್ತಿದೆ ಒಂದು ಎಕರೆಗೆ?
50 ಬರ್ತದೆ ಸರ್.
50.
ಹೌದು ಸರ್.
ನಾವು ನಿಮಗೆ ಮಾರ್ಗದರ್ಶನ ಕೊಡುತ್ತೇವೆ.
ಹಾಂ.
ನಿಮ್ ಮಿನಿಮಮ್ ಅಂದ್ರು 5ರಿಂದ 10 ಟನ್ನು ಜಾಸ್ತಿ ಬರುತ್ತೆ.
ಹಾಂ,
ಫಸ್ಟ್ ಮಣ್ಣನ್ನ ಪರೀಕ್ಷೆ ಮಾಡೋಣ ಇವಾಗ. ಮಾಡೋದಾ?
ಮಾಡೋದು ಸರ್.
ಓಕೆ, ವೆರಿ ಗುಡ್. ಬನ್ನಿ. ಹಾಂ, ಈಗ ಅವ್ನು ಸ್ಟಾರ್ಟ್ ಮಾಡ್ತಾನೆ. ಹಾಂ, ಇಲ್ಲಿ ಬನ್ನಿ ನೀವು. ಸೌರಭ್ ಅವರ ರೈತರ ನಾವು ಇವತ್ತು ಹೊಲದಲ್ಲಿ ಮಣ್ಣು ಪರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಮಣ್ಣಿನ ಗುಣಧರ್ಮಗಳಲ್ಲಿ ಮಣ್ಣಿನ ರಸಸಾರ ಮತ್ತು ಫಲವತ್ತತೆ ಬೆಳೆಯನ್ನು ಬೆಳೆಯಲು ತುಂಬಾ ಅವಶ್ಯಕ. ಅದನ್ನ ಈಗ ನಮ್ಮ ತಂಡ ಅದನ್ನ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ. ಈಗ ಎಷ್ಟಿದೆ ಅಂತ ನೋಡೋಣ. ಓಕೆ, ಇಲ್ಲಿ ಮಣ್ಣಿನ ಫಲವತ್ತತೆ 125 ತೋರಿಸುತ್ತಿದೆ. ಮಣ್ಣಿನ ರಸಸಾರ 6. ನೋಡಿದ್ರಾ?
ಹಾಂ ಸರ್, ನೋಡಿ ಸರ್.
ಓಕೆ, ಈಗ ಯಾವುದೇ ಬೆಳೆಯನ್ನು ಬೆಳೆಯಲು ಮಣ್ಣಿನ ರಸಸಾರ 6, 3 ವಿಧವಾದ ಮಣ್ಣು ಇರುತ್ತೆ. ಒಂದು ಆಮ್ಲೀಯ ಮಣ್ಣು.
ಹಾಂ ಸರ್.
ಎಲ್ಲಿ 6ರಿಂದ ಕೆಳಗಡೆ ಮಣ್ಣಿನ ರಸಸಾರ ಇರುತ್ತೋ ಅದನ್ನು ಆಮ್ಲೀಯ ಮಣ್ಣು ಅಂತ ಕರಿತೀವಿ. ಎಲ್ಲಿ ಮಣ್ಣಿನ ರಸಸಾರ 6ರಿಂದ 7.5ರ ಒಳಗಡೆ ಇರುತ್ತೋ ಅದನ್ನ ನಾವು ತಟಸ್ಥ ಮಣ್ಣು ಅಂತ ಕರಿತೀವಿ. ಮತ್ತೆ ಮಣ್ಣಿನ ರಸಸಾರ 7ರಿಂದ 9ರವರೆಗೂ ಎಲ್ಲಿ 7ನ ಮೇಲೆ ಇರುತ್ತೋ ಅದನ್ನ ನಾವು ಆಲ್ಕಲೈನ್ ಅಥವಾ ಕ್ಷಾರೀಯ ಮಣ್ಣು ಅಂತ ಕರಿತೀವಿ. ಓಕೆ, ಉತ್ತಮ ಬೆಳೆಯನ್ನು ಬೆಳೆಯಲು ನಮಗೆ ಮಣ್ಣಿನ ತಟಸ್ಥತೆ ನ್ಯೂಟ್ರಲ್ ಅಂತ ಕರಿತೀವಿ, ಅದು ತುಂಬಾ ಮಹತ್ವವಾಗಿರುತ್ತದೆ. ಅದಕ್ಕೆ ನಾವು ಏನ್ ಮಾಡಬೇಕು ಅಂದ್ರೆ, ಈಗ ಇಲ್ಲಿ ನೋಡಿದಾಗ ಮಣ್ಣಿನ pH 6 ತೋರಿಸ್ತಿದೆ, ಫರ್ಟಿಲಿಟಿ ತುಂಬಾ ಕಡಿಮೆ ಇದೆ. ಈಗ ಇಲ್ಲಿ ನಾವು ಕರೆಕ್ಷನ್ ಮಾಡ್ಕೊಳ್ಳಬೇಕಾಗಿರೋದು ಫರ್ಟಿಲಿಟಿಯನ್ನು ಹೆಚ್ಚಿಸ್ಕೊಳ್ಳಬೇಕು.
ಹಾಂ.
ಇನ್ನೂ ಒಂದು ರೀಡಿಂಗ್ ತಗೋ. ಈಗ ನಾನು ಹೇಳುವುದು ಮಣ್ಣಿನ pH ಅಲ್ಲಿ ವ್ಯತ್ಯಾಸ ಇದ್ರೆ ಏನಾಗುತ್ತೆ ಅನ್ನೋದು ಹೇಳ್ಕೊಡ್ತೀನಿ. ಇಲ್ಲಿ ನೀವು ನೋಡಿದಾಗ ಮಣ್ಣು ಆಮ್ಲೀಯವಾಗಿದ್ರೆ ಏನಾಗುತ್ತೆ ಅನ್ನೋದು ಹೇಳ್ತೀನಿ. ಮಣ್ಣು ಆಮ್ಲೀಯವಾಗಿದ್ರೆ 6ರಿಂದ ಕೆಳಗಡೆ ಇದ್ದರೆ pH ಆಮ್ಲೀಯ ಮಣ್ಣು ಅಂತ ಕರಿತೀವಿ.
ಹ್ಞೂ.
ಮಣ್ಣು ತಟಸ್ಥ ಇದ್ರೆ 6ರಿಂದ 7.5ರ ಒಳಗಡೆ ಮಣ್ಣು ತಟಸ್ಥ ಇರಬೇಕು. 7ಕ್ಕಿಂತ ಮೇಲೆ ಇದ್ರೆ ಕ್ಷಾರೀಯ ಮಣ್ಣು ಅಂತ ಕರಿತೀವಿ. ಇಲ್ಲಿ ಏನಾಗುತ್ತೆ ಅಂದ್ರೆ ತಟಸ್ಥ ಮಣ್ಣು ಇದ್ರೆ ಏನು ಪ್ರಯೋಜನ ಅನ್ನೋದು ಹೇಳ್ತೀನಿ ನಿಮ್ಗೆ ಮಾಹಿತಿ. ಅಂದ್ರೆ ಪೋಷಕಾಂಶಗಳ ಲಭ್ಯತೆ ಚೆನ್ನಾಗಿದ್ದಾಗ ಬೆಳೆ ಚೆನ್ನಾಗಿ ಬರುತ್ತೆ. ಸಮತೋಲಿತ pH ಸಾರಜನಕ, ರಂಜಕ ಮತ್ತು ಪೊಟ್ಯಾಷಿಯಂನಂತಹ ಅಗತ್ಯ ಪೋಷಕಾಂಶಗಳು ಸಸ್ಯಗಳಿಗೆ ಸುಲಭವಾಗಿ ಲಭ್ಯವಾಗುತ್ತವೆ.
ಹ್ಞೂ.
ಅಂದ್ರೆ ಮಣ್ಣಿನ ಗುಣಧರ್ಮ, ಮಣ್ಣಿನ ರಸಸಾರ ನಿಮಗೆ ತಟಸ್ಥವಾಗಿದ್ರೆ ಎಲ್ಲಾ ಪೋಷಕಾಂಶಗಳು ತನ್ನಿಂತಾನೇ ಬೇರುಗಳಿಗೆ ಸಪ್ಲೈ ಆಗುತ್ತೆ. ಅತಿ ಕಡಿಮೆ ಇದ್ದಾಗ ಏನು ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀನಿ. ಮಣ್ಣಿನ ರಸಸಾರ ಅತಿ ಕಡಿಮೆ ಇದ್ದಾಗ ಕ್ಷಾರೀಯ ಅಂತ ಕರಿತೀವಿ. ರಸಸಾರ ಮಣ್ಣಿನಲ್ಲಿನ ಪೋಷಕಾಂಶಗಳು ಸಸ್ಯಗಳಿಗೆ ದೊರೆಯುವುದಿಲ್ಲ.
ಹ್ಞೂ.
ಅಂದ್ರೆ ಲಾಕ್ ಮಾಡ್ಕೊಂಡಂಗಿರುತ್ತೆ. ಅಂದ್ರೆ ಎಲ್ಲ ಇರುತ್ತೆ ಇಲ್ಲಿ, ಪೋಷಕಾಂಶಗಳು ಎಲ್ಲ ಇರುತ್ತೆ ಮತ್ತು ತೆಗೆದುಕೊಳ್ಳುವ ಬೇರುಗಳಿಗೆ ಸಾಮರ್ಥ್ಯವಿರುವುದಿಲ್ಲ. ಇದರಲ್ಲಿ ನಾವು ಈಗ ಕರೆಕ್ಷನ್ ಏನ್ ಮಾಡ್ಕೋಬೇಕು, ಮಣ್ಣಿನ ರಸಸಾರವನ್ನು ತಟಸ್ಥ ಮಾಡ್ಕೋಬೇಕು.
ಹೌದು.
ಓಕೆ, ಅವಾಗ ಏನೇನಾಗುತ್ತೆ ಅಂತ ಹೇಳ್ತೀನಿ. ಈ ಪ್ರತಿ ಭೂಮಿಗೂ ಸೂಕ್ಷ್ಮಾಣುಜೀವಿಗಳ ಉಪಕಾರಿ ಸೂಕ್ಷ್ಮಾಣುಜೀವಿಗಳು, ಅಪಕಾರಿ ಸೂಕ್ಷ್ಮಾಣುಜೀವಿಗಳು ಅಂತ ಕರಿತೀವಿ. ಇಲ್ಲಿ ಉಪಕಾರಿ ಸೂಕ್ಷ್ಮಾಣುಜೀವಿಗಳಂದ್ರೆ ಹೀಗಿರುತ್ತೆ. ಮಣ್ಣಿನ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ನಮಗೆ ತುಂಬಾ ಜಾಸ್ತಿ ಇರಬೇಕು.
ಹೌದು.
ಓಕೆ, ಅವಾಗ ಏನಾಗುತ್ತೆ ಅಂದ್ರೆ ಪ್ರಕೃತಿಯಲ್ಲಿ ಮಣ್ಣಿನಲ್ಲಿ ಓಕೆ ಇವೆಲ್ಲ ಬ್ಯಾಕ್ಟೀರಿಯಾ, ಶಿಲೀಂಧ್ರ, ಆಕ್ಸಿನೋಮೈಟ್ಸ್ ಅಂತ ಕರಿತೀವಿ. ಇವೆಲ್ಲವನ್ನು ಸಹ ನಿಮ್ಮ ಹೊಲದಲ್ಲಿ ಯಾವುದೇ ರೌಂದಿ ಆಗಲಿ ಬೇರೆ ಕಷಾಯ ಆಗಲಿ ಅದನ್ನು ಕಳೆಯಲು ಸಹಾಯ ಮಾಡುತ್ತೆ.
ಹೌದು.
ಅಂದ್ರೆ ಇದು ತುಂಬಾ ಯಥೇಚ್ಛವಾಗಿರ್ಬೇಕು.
ಹ್ಞೂ.
ಆವಾದಾಗ ಇದೆಲ್ಲವೂ ಸಹ ನಿಮಗೆ ಅದು ಬೇರುಗಳಿಗೆ ಏನೆಲ್ಲ ಅದು ಕಳೆದು ಬಿಟ್ಟು ಅಂದ್ರೆ ಅದು ಗೊಬ್ಬರವಾಗಿ ಮಾರ್ಪಟ್ಟು ನಿಮ್ಮ ಸಸಿಗಳಿಗೆ ಸಿಗಲಿಕ್ಕೆ ಇದು ಸಹಾಯ ಮಾಡುತ್ತೆ.
ಹ್ಞೂ. ಹ್ಞೂ. ಹೌದು.
ಓಕೆ, ಅರ್ಥ ಆಯ್ತಾ? ಮತ್ತೆ ಅದಾದ್ಮೇಲೆ ಏನಾಗುತ್ತೆ ಅಂದ್ರೆ ನೀವು pH ಅನ್ನು ತಟಸ್ಥ ತಂದುಕೊಂಡ್ಮೇಲೆ ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆ ಜಾಸ್ತಿ ಆದರೆ ಬಿಳಿ ಬೇರುಗಳು ಬರುತ್ತೆ.
ಹ್ಞೂ.
ಬಿಳಿ ಬೇರುಗಳು ಪ್ರತಿ ಯಾವುದೇ ಬೆಳೆಗೆ ಬಹಳ ಮಹತ್ವದ್ದಾಗಿರುತ್ತೆ.
ಹಾಂ.
ಬಿಳಿ ಬೇರುಗಳಿದ್ದಾಗ ಏನಾಗುತ್ತೆ ಅಂತ ಹೇಳ್ತೀನಿ. ಬಿಳಿ ಬೇರುಗಳು ನೀವು ಯಥೇಚ್ಛವಾಗಿ ಇದೇ ತರಹ ನಿಮ್ಮ ಕಬ್ಬಿನ ತೋಟದಲ್ಲೂ ಬಂದರೆ ಇವೆಲ್ಲ ಸಹ ಸಾರಜನಕ ಆಗಲಿ, ಪೊಟ್ಯಾಶ್ ಆಗಲಿ, ರಂಜಕ ಆಗಲಿ, ಈ ಪರಿಣಾಮಕಾರಿ ಪೋಷಕಾಂಶಗಳು ಹೀರಿಕೊಳ್ಳುವಿಕೆಯಲ್ಲಿ ತುಂಬಾ ಮಹತ್ವ ಪಾತ್ರ ವಹಿಸ್ತವೆ ಬಿಳಿ ಬೇರುಗಳು.
ಹಾಂ. ಹೌದು.
ಓಕೆ, ಈ ಸಸಿಗಳು ಏನು ರಂಜಕ ಅಂತ ಹೇಳ್ತೀವಿ, ಪೊಟ್ಯಾಷಿಯಂ ಅಂತೀವಿ, ಏನೇ ಪೋಷಕಾಂಶಗಳನ್ನು ನೀವು ಕೊಟ್ಟರು ಸಹ ತುಂಬಾ ಫಾಸ್ಟಾಗಿ ತಗೊಂಡು ಬೆಳೆಯುತ್ತವೆ. ಅಂದ್ರೆ ಆರೋಗ್ಯವಾಗಿ ಬೆಳೆಯಲಿಕ್ಕೆ ಇವೆಲ್ಲ ಪೂರಕವಾದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಅವಾಗ ಯಾವಾಗ ನೀವು ಬಿಳಿ ಬೇರುಗಳು ಥ್ರೂ ಕರೆಕ್ಟಾಗಿ ಎಲ್ಲ ಪೋಷಕಾಂಶಗಳು ತಗೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೋ, ಸೂರ್ಯನಿಂದ ಬೆಳಕು ಎಲೆಗಳಿಗೆ ಮೇಲೆಗಳ ಬಿದ್ದು ಕ್ಲೋರೋಫಿಲ್ ಅಂತ ಇರ್ತೀವಿ. ಈಗ ಮನುಷ್ಯರಿಗೆ ನಮ್ಗೆ ಹೆಂಗೆ ಅಡುಗೆ ಕೋಣೆಯಲ್ಲಿ ಅಡುಗೆ ತಯಾರಿಸ್ತೀವೋ ಅದೇ ತರಹ ಸಸಿಗಳಿಗೆ ಎಲೆಯಲ್ಲಿ ಕ್ಲೋರೋಫಿಲ್ ಅಂಥದ್ದು ಇರುತ್ತೆ. ಇದು ಕ್ಲೋರೋಫಿಲ್ ಪಾರ್ಟ್ ಅಂದ್ರೆ ಸಸ್ಯದ ಅಡಿಗೆ ಕೋಣೆ ಅಂತ ಕರಿತೀವಿ, ಪತ್ರ ಹರಿತು ಅಂತ ಕರಿತೀವಿ. ಓಕೆ, ಇದ್ರ ಈಗ ಏನು ಸೂರ್ಯನಿಂದ ಬೆಳಕು ಎಲೆ ಮೇಲೆ ಬಿದ್ದು ಎಲ್ಲಾ ಪೋಷಕಾಂಶಗಳನ್ನು ಬೇರುಗಳ ಥ್ರೂ ಏನು ಟ್ರಾನ್ಸ್ಫರ್ ಆಗ್ತವೆ ಅದವೆಲ್ಲವನ್ನು ಬಳಸಿಕೊಂಡು ಒಳ್ಳೆಯ ಆಹಾರವನ್ನು ತಯಾರಿ ಮಾಡಿಕೊಳ್ಳುತ್ತದೆ ಈ ಸಸ್ಯ.
ಹಾಂ ಸರ್.
ಆವಾಗ ದಷ್ಟಪುಷ್ಟವಾಗಿ ಬೆಳೆ ಬೆಳೆಯಲು ಆರಂಭಿಸುತ್ತದೆ. ಆವಾಗ ನಿಮಗೆ ಎಕ್ಸಾಂಪಲ್ಲು 1 ಎಕರೆಯಲ್ಲಿ 50 ಟನ್ ಬರ್ತಿದ್ರೆ ಮಿನಿಮಮ್ 5ರಿಂದ 10 ಟನ್ನು ಕಬ್ಬು ಜಾಸ್ತಿ ಆಗುವ ಸಾಧ್ಯತೆಗಳು ಎಲ್ಲ ಇರುತ್ತವೆ.
ಹ್ಞೂ ಹ್ಞೂ
ಓಕೆ, ಅದಾದ ಮೇಲೆ ಭೂಮಿ ಮೇಲೆ ತುಂಬ ಇನ್ನೊಂದು ಬಹಳ ಮಹತ್ವದ ಅಂಶ ಏನಂದ್ರೆ ಎರೆಹುಳುಗಳು ಇರಬೇಕು.
ಹೌದು ಸರ್.
ನಿಮ್ಮ ಭೂಮಿಯಲ್ಲಿ ಎರೆಹುಳ ಇದೆಯಾ?
ಸ್ವಲ್ಪ ಇದೆ ಸರ್.
ಇನ್ನೂ ಜಾಸ್ತಿ ಆಗ್ಬೇಕು.
ಹೌದು ಹೌದು.
ಎಲ್ಲಿ ಎರೆಹುಳ ಇದ್ದು ಬೆಳೆಯನ್ನು ಬೆಳೀತೀವೋ ಅದು ಶ್ರೇಷ್ಠವಾದ ಬೆಳೆ ಮತ್ತು ಇಳುವರಿ ಜಾಸ್ತಿ ಬರುತ್ತೆ. ಎರೆಹುಳ ಏನ್ ಮಾಡುತ್ತೆ ಅಂತ ಹೇಳ್ತೀನಿ.
ಹಾಂ
ಎರೆಹುಳ 6 ಅಡಿ ಭೂಮಿಯಲ್ಲಿ ಒಳಗಡೆ ಹೋಗುತ್ತೆ ದಿನಾಲು, ಮತ್ತೆ ವಾಪಸ್ ಬರುತ್ತೆ.
ಹೌದು.
ಅವಾಗ ಏನಾಗುತ್ತೆ, ಹೆಚ್ಚು ಹೆಚ್ಚು ರಂಧ್ರಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಭೂಮಿಯಲ್ಲಿ, ಮಣ್ಣು ಸಡಿಲ ಆಗುತ್ತೆ, ಅದ್ ಏನೇ ತಿಂದ್ರು ಹೊರಗಡೆ ಆಗುತ್ತೆ.
ಹಾಂ ಹೌದು.
ಓಕೆ, ಅವಾಗ ಏನಾಗುತ್ತೆ, ಮಣ್ಣು ನೀರು ಕಟ್ಟಿದಾಗ ನೀವು ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗಿಬಿಡುತ್ತೆ ಬೆಳೆಗೆ. ಎಕ್ಸಾಂಪಲ್, ಎಷ್ಟು ದಿವಸಕ್ಕೊಂದ್ಸಲ ನೀವು ನೀರು ಕಟ್ತೀರಾ?
15 ದಿನಕ್ಕೊಮ್ಮೆ ಕಟ್ಟಿ.
15 ದಿವಸಕ್ಕೆ. ನೀವೇನಾದ್ರೂ ಎರೆಹುಳುಗಳು ಜಾಸ್ತಿ ಮಾಡ್ಕೊಂಡ್ರೆ ನಿಮ್ಮ ಭೂಮಿಯಲ್ಲಿ ನೀವು 20 ದಿವಸಕ್ಕೆ ನೀರು ಕಟ್ಟಿದ್ರು ಸಹ ಬೆಳೆ ತಡ್ಕೊಳ್ಳುತ್ತೆ.
ಹೌದು ಸರ್.
ಅಂದ್ರೆ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗ್ಬಿಟ್ಟು ಹ್ಯುಮಿಡಿಟಿ ಪವರ್ ಜಾಸ್ತಿ ಆಗುತ್ತೆ ಬೆಳೆಗೆ. ಓಕೆ, ಅದಕ್ಕೆ ಎರೆಹುಳ ಮತ್ತೆ ಎರೆಹುಳ ಕ್ರೋಮಿಯಂ ಅನ್ನೋ ಅಂಶ ರಿಲೀಸ್ ಮಾಡುತ್ತೆ. ಈಗೇನು ಅದು ತಿನ್ನುತ್ತಲ್ಲ ಹೊರಗಡೆ ಕ್ರೋಮಿಯಂ ಅನ್ನೋ ಅಂಶ ಭೂಮಿಗೆ ಬಿಟ್ಟಾಗ ಅದನ್ನ ಬೆಳೆಯನ್ನು ಮನುಷ್ಯರು ಸೇವಿಸಿದರೆ ಬಂಜೆತನ ಕಡಿಮೆಯಾಗುವ ಆ ಚಾನ್ಸಸ್ಸು ತುಂಬಾ ಹೈ ಇರುತ್ತೆ.
ಹಾಂ ಹಾಂ
ಅಂದ್ರೆ ಕಡಿಮೆಯಾಗಿ ಮಕ್ಕಳಾಗುವ ಪರಿಸ್ಥಿತಿಗಳು ಅದರ ಅಂಶ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ
ಓಕೆ, ಈಗೇನು ನಾವೇನು ರಾಸಾಯನಿಕ ಗೊಬ್ಬರಗಳು ಇವತ್ತು ಒಗೆದು ಒಗೆದು ಏನಾಗ್ತಿದೆ ಅಂದ್ರೆ ನಮ್ದು ಬಂಜೆತನ ಬರ್ತಿದೆ ಜಾಸ್ತಿ.
ಹ್ಞೂ
ಅಂದ್ರೆ ಭೂಮಿ ಅವನತಿ ಆಗಿದೆ.
ಹೌದು ಸರ್.
30% ಭೂಮಿ ನಾವು ಇವತ್ತು ಬಳಸುತ್ತಿರುವ ಏನೆಲ್ಲ ನಮ್ದೇನಿದೆ ಕೃಷಿಯ ಪ್ರಾಕ್ಟೀಸಸ್ ಅಂತ ಹೇಳ್ತೀವಿ. ಓಕೆ, ಅದರಿಂದ ಭೂಮಿ ಅವನತಿಯತ್ತ 30% ಏನಿದೆ ಇವತ್ತು ಭೂಮಿ ಅವನತಿಯಾಗಿದೆ. ನಾವು ನಮ್ಮ ಮೈಕ್ರೋಬಿ <coughs> ತಂಡ ಇವತ್ತು ಮಾಡ್ತಾ ಇರೋದು ಭೂಮಿಯ ಪುನರುಜ್ಜೀವನ ಆಂದೋಲನವನ್ನು ಆಂದೋಲನದ ಭಾಗವಾಗಿ ಮಣ್ಣಿನ ಪರೀಕ್ಷೆಯನ್ನು ಮಾಡಿ ನಮ್ದೇನಿದೆ ಡಾಕ್ಟರ್ ಸಾಯಿಲ್ ಅನ್ನೋ ನಾವೇನು ಪ್ರಾಡಕ್ಟನ್ನು ನಾವು ಹೆಂಗೆ ಬಳಸಬೇಕು, ಹೆಂಗೆ ಅವರ pH ಅನ್ನು ತಟಸ್ಥ ಮಾಡ್ಕೋಬೇಕು, ಅವರ ಫಲವತ್ತತೆಯನ್ನು ಜಾಸ್ತಿ ಮಾಡ್ಕೋಬೇಕು, ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿಯನ್ನು ರೈತನು ಪಡೆಯಲು ನಾವು ಅವರಿಗೆ ಮಾಹಿತಿ ತಿಳಿಸಿಕೊಟ್ಟು ಅವರ ಜೊತೆಯಲ್ಲಿ ಸಪೋರ್ಟ್ ಮಾಡಲಿಕ್ಕೆ ಇವತ್ತು ಬಂದಿದ್ದೀವಿ.
ಓಕೆ.
ಈಗೇನು ಎರೆಹುಳಗಳು ಜಾಸ್ತಿ ಆಗಿರಬೇಕು, ಮಣ್ಣು ಸಡಿಲ ಆಗಬೇಕು, ಬಿಳಿ ಬೇರುಗಳು ಬರಬೇಕು, ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಜಾಸ್ತಿ ಆಗಬೇಕು, ಮತ್ತೆ ಸೂರ್ಯನಿಂದ ಫೋಟೋಸಿಂಥಸಿಸ್ ಅಂತ ಏನು ಕರಿತೀವಿ ಅದನ್ನು ಕರೆಕ್ಟಾಗಾದರೆ ಒಳ್ಳೆ ಬೆಳೆ ಬೆಳಿತೀವಿ.
ಹಾಂ.
ಮತ್ತೆ ಆದಷ್ಟು ವಿಷಮುಕ್ತ ಆಹಾರವನ್ನು ಬೆಳೆಯಲು ನಾವು ರೈತರಿಗೆ ಹೆಚ್ಚು ಮಾಹಿತಿ ಕೊಟ್ಟು ಅವರನ್ನು ಅರಿವು ಮೂಡಿಸಲು ಬಂದಿದ್ದೀವಿ ಇವತ್ತು.
Okay sir.
Okay, ಇಷ್ಟನ್ನು ಹೇಳ್ತಾ ನೀವು ಇದನ್ನೆಲ್ಲ ಕರೆಕ್ಟ್ ಮಾಡಿಕೊಂಡು ನಾವು 1 ಎಕರೆಗೆ 1 ಲೀಟ್ರನ್ನು ಕೊಡ್ತೀವಿ. 1 ಎಕರೆಗೆ ಬಯೋಸ್ಟಿಮ್ಯುಲೆಂಟ್ ಅಂತ ಕರಿತೀವಿ ಇದು ಡಾಕ್ಟರ್ ಸಾಯಿಲ್ದು.
ಓಕೆ. ಹಾಂ.
1 ಎಕರೆಗೆ 1 ಲೀಟ್ರನ್ನು ನೀವು 200 ಲೀಟರ್ ನೀರಲ್ಲಿ ಬೆರೆಸ್ಬಿಟ್ಟು ಎಲ್ಲ ಚೆನ್ನಾಗಿ ಶೇಕ್ ಮಾಡಿ ಡ್ರೆಂಚಿಂಗ್ ಮಾಡಬೇಕು.
ಹಾಂ ಹಾಂ ಸರ್. ಹಾಂ. ಹೌದು ಸರ್.
ಓಕೆ, ಡ್ರೆಂಚಿಂಗ್ ಮಾಡಿದ ಮೇಲೆ 15 ದಿವಸಕ್ಕೆ ಮಣ್ಣಿನಲ್ಲಿ ಎರೆಹುಳಗಳು ಕಾಣಿಸಿಕೊಳ್ಳುತ್ತವೆ. ಎರೆಹುಳ ಕಾಣಿಸಿದ ಮೇಲೆ ಮಣ್ಣು ಸಡಿಲಾಗ್ತಾ ಹೋಗ್ತದೆ, pH neutral ಆಗ್ತಾ ಹೋಗುತ್ತೆ.
ಹಾಂ ಹಾಂ.
ಇದು ಇದರ ಗುಣಧರ್ಮ. ನಾನು ಏನು ಹೇಳಿದ್ದೀನಿ, ಬಿಳಿ ಬೇರುಗಳು ಜಾಸ್ತಿ ಆಗುತ್ತವೆ.
ಹಾಂ ಹಾಂ.
ಇದನ್ನು ಬಳಸಿದ್ರೆ 1 ಎಕರೆಗೆ 1 ಲೀಟ್ರು ಎಲ್ಲೂ ನೀವು ಎಣ್ಣೆ ಪಂಪನ್ನು ಕೆಮಿಕಲ್ ಟಚ್ ಮಾಡದೆ ಬಳಸ್ಬೇಕು ಇದನ್ನು.
Okay sir.
ಅಂದರೆ ನೀವು ಈಗ ದನಗಳಿಗೆ ಸ್ನಾನ ಮಾಡಿಸ್ತೀರಲ್ಲ, ಅಂತ ಡ್ರಮ್ ತಗೊಂಬಂದ್ಬಿಟ್ಟು ಅದರಲ್ಲಿ 200 ಲೀಟ್ರ್ ನೀರು ಹಾಕ್ಬಿಟ್ಟು ಇದು 1 ಲೀಟ್ರ್ ಕೊಡಿ 1 ಎಕರೆಗೆ ಫಸ್ಟ್ಗೆ.
ಹಾಂ ಹಾಂ. ಹಾಂ.
ಅದೇ ನೀರಲ್ಲಿ ಬಿಡಿ, ನೀರಲ್ಲೂ ಬಿಡಿ, ಬಟ್ ಎಲ್ಲೂ ನಿಮಗೂ ಕೆಮಿಕಲ್ ಟಚ್ ಆಗಬಾರ್ದು.
ನೀರಲ್ಲಿ ಬಿಟ್ರಿ ಸರ್? Okay sir. Okay
ಅವಾಗ ಏನಾಗುತ್ತೆ, ಈ ಮೈಕ್ರೋಬ್ಸು ಭೂಮಿಯಲ್ಲಿ ಚಟುವಟಿಕೆಗಳನ್ನು ತಂತಾನೆ ಚಾಲು ಮಾಡುತ್ತೆ.
okay sir.
ಆವಾಗ ಎಲ್ಲ ನಾನು ಏನು ಹೇಳಿದೆ, ಬಿಳಿ ಬೇರುಗಳ ಬರುತ್ತೆ, ಎರೆಹುಳುಗಳು ಕಾಣಿಸ್ಕೊಳ್ಳುತ್ತೆ, ಮಣ್ಣು ಸಡಿಲಾಗುತ್ತೆ, ಸೂಕ್ಷ್ಮಾಣುಜೀವಿಗಳ ಚಟುವಟಿಕೆ ಜಾಸ್ತಿ ಆಗುತ್ತೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಜಾಸ್ತಿಯಾಗಿ ನಿಮ್ಮ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿಯನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತೆ.
ಹಾಂ. ಓಕೆ.
ನಮಗೆ ಇನ್ನೂ ಹೆಚ್ಚು ಮಾಹಿತಿಗಾಗಿ ನಮ್ಮ ಮಣ್ಣು ಪುನರುಜ್ಜೀವನ ಅಧಿಕಾರಿಗಳನ್ನು ದೀಪಕ್ಕನ್ನು ಸಂಪರ್ಕಿಸಿ. ಅವರ ಮೊಬೈಲ್ ಸಂಖ್ಯೆ 8792440548. ಮತ್ತೊಮ್ಮೆ ರಿಪೀಟ್ ಮಾಡುತ್ತೇನೆ, ಮೊಬೈಲ್ ಸಂಖ್ಯೆ 8792440548. Thank you.
ಧನ್ಯವಾದ ಸರ್.
ನೇಗಿಲ ಕುಲದೊಳ ಅಡಗಿದೆ ಕರ್ಮ, ನೇಗಿಲ ಮೇಲೆಯೇ ನಿಂತಿದೆ ಧರ್ಮ, ಉಳುವ ಯೋಗಿಯ ನೋಡಲ್ಲಿ.